ಕೋಲಾರ ಲೋಕಸಭಾ ಚುನಾವಣೆಯ ಪ್ರಯುಕ್ತ ಶ್ರೀನಿವಾಸಪುರ ಪಟ್ಟಣದ ಜೆಡಿಎಸ್ ಕಚೇರಿಯಲ್ಲಿ ಮಾಜಿ ಶಾಸಕ ಜಿ ಕೆ ವೆಂಕಟಶಿವಾರೆಡ್ಡಿರವರ ಅಧ್ಯಕ್ಷತೆಯಲ್ಲಿ ಪಕ್ಷದ ಮುಖಂಡರು ಹಾಗೂ ಕಾರ್ಯಕರ್ತರ ಸಭೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಭೆಯಲ್ಲಿ ಮೈತ್ರಿ ಸರ್ಕಾರದ ಅಭ್ಯರ್ಥಿಯನ್ನು ಬೆಂಬಲಿಸಲು ಜಿ ಕೆ ವೆಂಕಟಶಿವಾರೆಡ್ಡಿರವರು ಕೋರಿದಾಗ ಹಲವು ಕಾರ್ಯಕರ್ತರು ಹಾಗೂ ಮುಖಂಡರು ಕೆ ಎಚ್ ಮುನಿಯಪ್ಪ ಅವರನ್ನು ಬೆಂಬಲಿಸಲು ನಿರಾಕರಿಸಿದಾಗ ಕೆಲವು ಸಮಯ ಗೊಂದಲ ಉಂಟಾಯಿತು. ನಂತರ ಜಿ ಕೆ ವೆಂಕಟಶಿವಾರೆಡ್ಡಿ ಮಾತನಾಡಿ, ಅಸೆಂಬ್ಲಿಯಲ್ಲಿ ಸೋತರೂ ಸಹ ನಿಮ್ಮ ಉತ್ಸಾಹವನ್ನು ನೋಡಿ ಖುಷಿಯಾಗಿದೆ. ಈಗ ನಡೆಯುವ ಚುನಾವಣೆಯು ಬರೀ ಪಾರ್ಲಿಮೆಂಟ್ಗೆ ಮಾತ್ರ, ಆದ್ದರಿಂದ ನಮ್ಮ ಪಕ್ಷದ ಎಲ್ಲರೂ ಮೈತ್ರಿ ಸರ್ಕಾರದ ಧರ್ಮವನ್ನು ಅನುಸರಿಸಬೇಕು ಹಾಗೂ ಸಹಕರಿಸಬೇಕೆಂದು ಮೈತ್ರಿ ಸರ್ಕಾರದ ಗೌರವಾನ್ವಿತ ಮಾನ್ಯ ಮುಖ್ಯಮಂತ್ರಿಗಳಾದ ಕುಮಾರಸ್ವಾಮಿಯವರು ತಿಳಿಸಿದ್ದಾರೆ. ಆದ್ದರಿಂದ ನಮ್ಮ ಕ್ಷೇತ್ರದ ಜೆ ಡಿ ಎಸ್ ಪಕ್ಷದ ಹಾಗೂ ಕುಮಾರಸ್ವಾಮಿಯವರ ಗೌರವವನ್ನು ನಾವೆಲ್ಲ ಸೇರಿ ಉಳಿಸಬೇಕು. ಹಾಗೂ ಸೋಮವಾರ ನಡೆಯಲಿರುವ ಲೋಕಸಭಾ ಚುನಾವಣೆಯ ಮೈತ್ರಿ ಸರ್ಕಾರದ ಅಭ್ಯರ್ಥಿ ಕೆ ಎಚ್ ಮುನಿಯಪ್ಪರವರ ಪರ ಪ್ರಚಾರಕ್ಕೆ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಕಲ್ಯಾಣ ಮಂಟಪದಲ್ಲಿ ಏರ್ಪಡಿಸಿದ್ದು, ಈ ಕಾರ್ಯಕ್ರಮದಲ್ಲಿ ಶ್ರೀನಿವಾಸಪುರ ವಿಧಾನಸಭಾ ಕ್ಷೇತ್ರದ ಜೆಡಿಎಸ್ ಪಕ್ಷದ ಎಲ್ಲ ಮುಖಂಡರುಗಳು ಹಾಗೂ ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಸಭೆಯನ್ನು ಯಶಸ್ವಿಗೊಳಿಸಬೇಕೆಂದೇ ಮನವಿ ಮಾಡಿದರು. N S Murthy, M D, Prajadharma News, Srinivaspur.
ನನಗೆ ಮುಂದೆ ಯಾಕಂದ್ರೆ ఆడుకోకూడదు. మన ఆపోజిషన్ వాళ్ళు అంటే అర్థమైంది, అందరికీ అర్థమైంది. పేరు మీద దెబ్బలు నాకు అనవసరం. ಆಗಮಿಸ್ತಾರೆ. ತಾವು ದಯವಿಟ್ಟು ಎಲ್ಲ ಪ್ರತಿಯೊಂದು ಗ್ರಾಮದಿಂದಲೂ ಕೂಡ, ಪ್ರತಿಯೊಂದು ಪಂಚಾಯತಿಯಿಂದಲೂ ಕೂಡ ಹೆಚ್ಚಿನ ಒಂದು ಸಂಖ್ಯೆಯಲ್ಲಿ ನಮ್ಮ ಮುಖಂಡರೆಲ್ಲ ಕೂಡ ಭಾಗವಹಿಸ್ಬೇಕು. ಇಲ್ಲಿ ಜಾಗ ಇಲ್ಲ ಪಾಪ, ಅನೇಕ ಮುಖಂಡರು ನಿಂತ್ಕೊಂಡಿದ್ದಾರೆ, ಆ ಕಾರ್ಯಕರ್ತರು ಮುಖಂಡರು ಎಲ್ಲ ನಿಂತ್ಕೊಂಡಿದ್ದಾರೆ. ನಾನು ಕ್ಷಮಾಪಣೆಯನ್ನ ಅಂತ ನಾನು ಕೇಳ್ತೇನೆ, ಯಾಕೆ ಯಾಕಂದ್ರೆ ಇಷ್ಟು ಜನ ಬರೋದಿಲ್ಲ ಅಂತ ನಾನು ಏನೋ ಪೂರ್ವಭಾವಿ ಸಭೆ ಸ್ವಲ್ಪ ಜನ ಬರ್ತಾರೆ ಅಂತ ನಾನು ಅನ್ಕೊಂಡಿದ್ದೆ. ಇದನ್ನೇ ಒಂದು ಚೌಲ್ಟ್ರಿಯಲ್ಲಿ ಮಾಡ್ಬೋದಾಗಿತ್ತು. ಆದ್ರಿಂದ ಇವತ್ತು ಒಂದನೇ ತಾರೀಕು ಸೋಮವಾರ ಹನ್ನೊಂದು ಗಂಟೆಗೆ ಬೃಹತ್ ಕಾರ್ಯಕರ್ತ ಜೆಡಿಎಸ್ ಕಾರ್ಯಕರ್ತರ ಸಮಾವೇಶವನ್ನ
ಶಿವಣ್ಣನ
ಕರಿತಾ ಕರೆದಿದ್ದೇವೆ.
ಅವತ್ತು ತಾಲೂಕಿನ ಎಲ್ಲ ಮುಖಂಡರು, ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಅಂತ ವಿನಂತಿಸಿಕೊಳ್ತೇನೆ. ಆ ಸಭೆಗೆ ನಮ್ಮ ಮೈತ್ರಿ ಅಭ್ಯರ್ಥಿಯಾದ ಕಾಂಗ್ರೆಸ್ ಅಭ್ಯರ್ಥಿಯಾದ ಸನ್ಮಾನ್ಯ ಕೆ ಎಚ್ ಮುನಿಯಪ್ಪನವರು ಬರ್ತಾರೆ. ಮತ್ತೆ ಇನ್ನ ಇತರ ಮುಖಂಡರು ಕೂಡ ಆ ಸಭೆಗೆ ಬರ್ತಾರೆ. ಈ ಸಭೆಯನ್ನ ನಮ್ಮ ವೆಂಕಟೇಶ್ವರ ಚೌಲ್ಟ್ರಿ ಚೌಲ್ಟ್ರಿಯಲ್ಲಿ ನಾವು ಮಾಡ್ತಾ ಇದ್ದೇವೆ. ಈ ಸಭೆಗೆ ಎಲ್ಲರೂ ಕೂಡ ಸಹಕರಿಸಬೇಕು ಅಂತ ನಾನು.